Hi all, welcome back to my channel. ತುಂಬ ದಿನ ಗ್ಯಾಪ್ ತೊಗೊಂಡು ಇವತ್ತು ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮಕ್ಕಳಿಗೆಲ್ಲ ಸಮ್ಮರ್ ಹಾಲಿಡೇಸ್ ಇದ್ದಿದ್ದರಿಂದ ಸ್ವಲ್ಪ ಆಚೆ ಈಚೆ ಹೋಗೋದೆಲ್ಲ ಇತ್ತು, ಹಾಗಾಗಿ ಸ್ವಲ್ಪ ಗ್ಯಾಪ್ ತೊಗೊಂಡಿದೆ ಅಂತಲೇ ಹೇಳ್ಬೋದು. ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಒಂದು ಸತಿ ಎಲ್ಲ ಕ್ಲೀನ್ ಮಾಡಿ ಪೂಜೆ ಗೀಜೆ ಎಲ್ಲ ಮುಗಿಸಿ ಹೋಗಿರ್ತೀವಿ ಅಲ್ವಾ. ಸೊ ಇನ್ನು ತರಕಾರಿ ಇರ್ಬೋದು, ಟೊಮೆಟೊ ಇರ್ಬೋದು, ಸೊಪ್ಪುಗಳಿರ್ಬೋದು, ಆ ಥರ ಪ್ರತಿಯೊಂದೂ ನಾವು ಯಾವ್ದ್ಯಾವ್ದು ಇಟ್ಟರೆ ಇಷ್ಟು ದಿನ ನಾವು ಬರಲ್ಲ ಅಂತ ಅಂದಮೇಲೆ ಯಾವ್ದು ಇಟ್ಟರೆ ಇರುತ್ತೆ, ಯಾವ್ದು ಇಟ್ಟರೆ ಹಾಳಾಗುತ್ತೆ ಅಂತ ಅಂದ್ಬಿಟ್ಟು ಪ್ರತಿಯೊಂದೂ ಒಬ್ಬ ಗೃಹಿಣಿಯಾಗಿ ಪ್ರತಿಯೊಂದನ್ನು ನೋಡ್ಕೊಬೇಕಾಗುತ್ತೆ. ಎಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮುಗಿಸಿ ಮನೆಯಿಂದ ಹೋದ್ಮೇಲೆ ಮತ್ತೆ ವಾಪಸ್ ಬರ್ತೀವಿ ನೋಡಿ, ಒಂದು ವಾರ ಬಿಟ್ಕೊಂಡು ಇಲ್ಲ ಹದಿನೈದು ದಿನ ಬಿಟ್ಕೊಂಡು ಮತ್ತೆ ಅದೇ ಕೆಲಸ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಎಲ್ಲರ ಮನೇಲೂ ಕಾಮನ್ ಅಂತಲೇ ಹೇಳ್ಬೋದು. ನಾನು ಎಲ್ಲಾದರೂ ಹೊರಗಡೆ ಹೋಗಿ ಬಂದಿದ ತಕ್ಷಣ ಫಸ್ಟು ಕ್ಲೀನ್ ಮಾಡುವಂತಹ ಕೆಲಸ ಅಂತ ಅಂದರೆ ಮನೆ ಕ್ಲೀನಿಂಗ್ ಅಂತಲೇ ಹೇಳ್ಬೋದು. ಏಕೆ ಅಂತ ಅಂದರೆ ಎಲ್ಲ ಕಡೆ ಧೂಳಾಗಿರುತ್ತೆ, ನಾವು ಎಷ್ಟು ಕ್ಲೀನ್ ಮಾಡಿ ಹೋದ್ರೂ ಅಷ್ಟೇನೆ ಪ್ರತಿಯೊಂದ್ರ ಮೇಲೂ ಈ ಡಸ್ಟ್ ಅನ್ನೋದು ಅದೆಲ್ಲಿಂದ ಬರುತ್ತೆ ಅಂತ ಗೊತ್ತಾಗಲ್ಲ. ಮನೆಯೆಲ್ಲ ಡೋರೆಲ್ಲ ಕ್ಲೋಸ್ ಆಗಿದ್ರೂ ಎಲ್ಲಾದ್ರ ಮೇಲೂ ಕೂತಿರುತ್ತೆ. ಸೊ ಪ್ರತಿಯೊಂದನ್ನು ಡಸ್ಟಿಂಗ್ ಮಾಡಬೇಕು, ಒರೆಸ್ಬೇಕು, ಗುಡಿಸ್ಬೇಕು, ಕ್ಲೀನ್ ಮಾಡಬೇಕು. ಎಲ್ಲ ಮಾಡಿ ಲಾಸ್ಟಲ್ಲಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ತೀವಿ ನೋಡಿ, ಆವಾಗ ಮನಸ್ಸಿಗೆ ಒಂಥರ ಸಮಾಧಾನ, ರಿಲ್ಯಾಕ್ಸೇಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಹೀಗೇನಾ? ಇನ್ನು ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡೋ ಅಷ್ಟರಲ್ಲಿ ಸಂಜೆನೇ ಆಗೋಯಿತು. ಆಮೇಲೆ ಗುರುವಾರ ಆಗಿತ್ತು. ಸೊ ಹಾಗಾಗಿ ಸಾಯಿಬಾಬಾ ದೇವಸ್ಥಾನಕ್ಕೂ ಸಹ ಹೋಗಿ ಬಂದ ನಂತರ ನಾನು ನೆಕ್ಸ್ಟು ಲಾಸ್ಟ್ ವಿಡಿಯೋನಲ್ಲಿ ಬ್ಲೌಸ್ ಕಟಿಂಗ್ ವೀಡಿಯೋಸ್ನ ತಿಳಿಸ್ತಾ ಇದ್ದೆ ಅಲ್ವಾ. ಸೊ ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಬ್ಲೌಸ್ದು ಫ್ರಂಟ್ ಪಾರ್ಟ್ ಯಾವ ರೀತಿ ಕಟ್ ಮಾಡೋದು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮೊದಲು ನಾನು ಯಾವ ರೀತಿ ಪೂಜೆನ ಮಾಡಿಕೊಂಡೆ, ಹಾಗೆಯೇ ಮನೆ ಡೋರ್ ಕ್ಲೋಸ್ ಆಗಿದ್ದರೆ ಒಂದು ಫಿಫ್ಟೀನ್ ಡೇಸ್ವರೆಗೂ ಒಂಥರ ಸ್ಮೆಲ್ಲು, ಮನೆ ಡೋರ್ ಓಪನ್ ಮಾಡಿದ ತಕ್ಷಣವೇ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಅದೆಲ್ಲ ಅವಾಯ್ಡ್ ಆಗಲಿ, ಹಾಗೆಯೇ ಮನೆಯಲ್ಲಿ ಒಂದು ಪಾಸಿಟಿವಿಟಿ ಅನ್ನೋದು ಇರಲಿ, ಪಾಸಿಟಿವ್ ವೈಬ್ಸಿಂದ ಮನೆ ಕೂಡಿರಲಿ ಅನ್ನೋ ಕಾರಣಕ್ಕೆ ನಾನು ಎಲ್ಲ ಕಡೆ ಈ ರೀತಿಯಾಗಿ ಧೂಪನ ಹಾಕೊಂಡು ಬರ್ತಾ ಇರುವಂಥದ್ದು, ಅಂದರೆ ಸಾಂಬ್ರಾಣಿ. ಸೊ ನಮಗೆ ಇಲ್ಲಿ ಧೂಪ ಎಲ್ಲ ಹಾಕುವಂತಹ ಆಪ್ಷನ್ ಇಲ್ಲ, ಹಾಗಾಗಿ ಈ ರೀತಿಯಾಗಿ ಸಾಂಬ್ರಾಣಿನ ಹಚ್ಕೊಂಡು ನಾನು ಮನೆಯ ಪ್ರತಿಯೊಂದು ಮೂಲೆ ಮೂಲೆಗೂ ಈ ರೀತಿ ಸಾಂಬ್ರಾಣಿನ ತೋರ್ಕೊತಾ ಬರ್ತಾ ಇದ್ದೀನಿ. ಸೊ ಇದರಿಂದ ಎಷ್ಟೋ ಒಂದು ಬ್ಯಾಡ್ ಸ್ಮೆಲ್ ಅನ್ನೋದು ಅವಾಯ್ಡ್ ಆಗುತ್ತೆ, ಹಾಗೆ ಮನೆಯೆಲ್ಲ ಒಂಥರ ಘಮ ಇರುತ್ತೆ, ಜೊತೆಗೆ ಒಂದು ಪಾಸಿಟಿವಿಟಿ, ಪಾಸಿಟಿವ್ ವೈಬ್ಸಿಂದ ಕೂಡಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿಯಾಗಿ ಎಲ್ಲ ಕಡೆ ಸಾಂಬ್ರಾಣಿನ ಹಾಕ್ಕೊಂಡು ಬರ್ತಾ ಇದ್ದೀನಿ.
ಇನ್ನು ಲಾಸ್ಟ್ ವಿಡಿಯೋನಲ್ಲಿ ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಮಾಡಿದೆ ಅಲ್ವಾ, ಅದರಲ್ಲಿ ಕಟ್ಟಿಂಗ್ ಮಾಡಿರುವಂತಹ ಪೀಸು ಅಂದರೆ ನೆಕ್ ಪೀಸ್ ಏನು ನಾವು ಕಟ್ ಮಾಡಿರ್ತೀವಿ ನೋಡಿ, ಅದ್ರದ್ದು ನಾನು ತೊಗೊಂಡಿದ್ದೆ ಅಲ್ವಾ, ಅದನ್ನು ಹಾಗೆ ಇಟ್ಕೊಂಡಿದ್ದೆ ಈ ಥರ. ಇದರಲ್ಲಿ ಕ್ರಾಸ್ ಕ್ರಾಸ್ ಥರ ಕಟ್ ಮಾಡ್ಕೊಂಬಿಟ್ರೆ ನಾವು ಫ್ರಂಟ್ ಪಾರ್ಟ್ ಎಲ್ಲ ಅಟ್ಯಾಚ್ ಮಾಡಿದ್ಮೇಲೆ ನೆಕ್ ಪೀಸ್ ಅಟ್ಯಾಚ್ ಮಾಡೋದಕ್ಕೆ, ಪೈಪಿಂಗ್ ಅಥವಾ ಎಮ್ಮಿಂಗ್ ಮಾಡೋದಕ್ಕೆ ಯೂಸ್ ಆಗುತ್ತೆ ಆ ಒಂದು ಪೀಸು. ಸೊ ಹಾಗಾಗಿ ಅದು ವೇಸ್ಟ್ ಆಗೋದಿಲ್ಲ, ಇಟ್ಕೊಳ್ಳಿ ಪಕ್ಕಕ್ಕೆ. ಇನ್ನು ನೆಕ್ಸ್ಟ್ ಇಲ್ಲಿ ನಾನು ಎರಡು ಲೇಯರ್ ಬಟ್ಟೆನ ಹಾಕ್ಕೊಂಡಿದ್ದೀನಿ. ಕ್ಲೋಸಿಂಗ್ ಪಾರ್ಟ್ ನನ್ನ ಸೈಡ್ ಇದೆ, ಓಪನಿಂಗ್ ಪಾರ್ಟ್ ನನ್ನ ಆಪೋಸಿಟ್ ಸೈಡ್ ಇದೆ. ಹಾಗೆಯೇ ಈ ರೀತಿಯಾಗಿ ಸ್ಟ್ರೈಟ್ ಇರೋ ರೀತಿ ಒಂದು ಸೈಡು ನೀವು ಲೈನ್ ಹಾಕ್ಕೊಂಡ್ಬಿಟ್ಟು ಕಟ್ ಮಾಡಿ ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಳ್ಳಿ. ಸೊ ಇವಾಗ ನಾನು ಫ್ರಂಟ್ ಪಾರ್ಟ್ ಯಾವ ರೀತಿ ಕಟ್ ಮಾಡೋದು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಈ ರೀತಿಯಾಗಿ ಹಾಫ್ ಇಂಚಿಗೆ ನೀವು ಮಾರ್ಕ್ನ ಮಾಡ್ಕೊಳ್ಳಿ. ಅಂದರೆ ನಿಮಗೆ ಎಷ್ಟು ಲೆಂತ್ ಬೇಕಾಗುತ್ತೆ ನೋಡಿ ಬ್ಲೌಸ್ದು ಫ್ರಂಟ್ ಪಾರ್ಟ್ ಕಟ್ ಮಾಡೋದಕ್ಕೆ. ಸೊ ಹಾಗಾಗಿ ಮೊದಲಿಗೆ ಹಾಫ್ ಇಂಚಷ್ಟು ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಒಂದು ಲೈನ್ನ ಹಾಕೊಂಬಿಡಿ. ಇದು ಯಾಕೆ ಅಂತ ಅಂದರೆ ನಮಗೆ ಬ್ಲೌಸ್ನಲ್ಲಿ ಉಕ್ಸ್ ಹಾಗೂ ಕಾಜಾಪಟ್ಟಿ ಏನು ನಾವು ಅಟ್ಯಾಚ್ ಮಾಡ್ತೀವಿ ನೋಡಿ, ಅದಕ್ಕೆ ಈ ಒಂದು ಬಟ್ಟೆ ಒಂದು ಹಾಫ್ ಇಂಚಷ್ಟು ಸ್ಟಿಚಿಂಗ್ ಮಾರ್ಜಿನ್ಗೆ ಹೋಗುತ್ತೆ. ಹಾಗಾಗಿ ಈ ರೀತಿಯಾಗಿ ಮೊದಲೇ ನೀವು ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಒಂದು ಸ್ಟ್ರೈಟ್ ಆಗಿರುವಂತಹ ಲೈನ್ನ ಹಾಕ್ಕೊಂಡು ನೆಕ್ಸ್ಟ್ ಇನ್ನು ನೀವು ಆ ಹಾಫ್ ಇಂಚ್ ಬಿಟ್ಟು ನೆಕ್ಸ್ಟು ನೀವಿನ್ನು ಮಾರ್ಕ್ನ ಮಾಡ್ಕೊಬೇಕಾಗುತ್ತೆ. ಇನ್ನು ಮೊದಲೇ ಬ್ಯಾಕ್ ಪಾರ್ಟ್ನ ಕಟ್ ಮಾಡಿ ಇಟ್ಕೊಂಡಿರ್ತೀರ ಅಲ್ವಾ, ಅದನ್ನು ಡೈರೆಕ್ಟಾಗಿ ಈ ರೀತಿಯಾಗಿ ಫ್ರಂಟ್ ಪಾರ್ಟ್ ಮೇಲೆ ಇಟ್ಕೊಂಡು ಸಹ ನೀವು ಮಾರ್ಕಿಂಗ್ನ ಮಾಡ್ಕೋಬಹುದು. ಇಲ್ಲ ಅಂತ ಅಂದರೆ ಮೆಜರ್ಮೆಂಟ್ ನಿಮ್ಗೆ ಗೊತ್ತಿರುತ್ತೆ ಅಲ್ವಾ ಫ್ರಂಟದು ಯಾವ ರೀತಿ ತೊಗೊಂಡಿದ್ದೀರಾ ಅಂತ ಅಂದ್ಬಿಟ್ಟು, ಅದೇ ರೀತಿಯಾಗಿ ಮೆಜರ್ಮೆಂಟ್ ಮಾಡಿಕೊಂಡು ಸಹ ನೀವು ಕಟ್ ಮಾಡ್ಕೋಬಹುದು. ಎರಡು ತರಹ ತೋರಿಸ್ಕೊಟ್ಟಿದ್ದೀನಿ, ನಿಮಗೆ ಯಾವುದು ಒಂದು ಕಂಫರ್ಟಬಲ್ ಆ ರೀತಿಯಾಗಿ ಮಾಡಿ. ಇಲ್ಲಿ ನೋಡಿ ಐದು ಇಂಚಸ್ ಇತ್ತಲ್ವ, ಅಂದರೆ ನೆಕ್ ಆ್ಯಂಡ್ ಶೋಲ್ಡರ್ದು. ಸೊ ಹಾಗಾಗಿ ಐದು ಇಂಚಸ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮೊದಲೇ ನಾವೊಂದು ಲೈನ್ ಹಾಕೊಂಡಿದ್ವಿ ನೋಡಿ ಸ್ಟ್ರೈಟಾಗಿ ಹಾಫ್ ಇಂಚ್ಗೆ, ಅದನ್ನು ಬಿಟ್ಟು ನಾವು ಮಾರ್ಕಿಂಗ್ನ ತೊಗೊಬೇಕಾಗುತ್ತೆ, ಅದನ್ನು ಸೇರಿಸ್ಕೊಂಡು ತೊಗೋಬಾರ್ದು. ಸೊ ಅದನ್ನು ಬಿಟ್ಬಿಡಿ, ಅಲ್ಲಿಂದ ಐದು ಇಂಚಸ್ಗೆ ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಮೂರು ಇಂಚಸ್ಗೆ ಶೋಲ್ಡರ್ದು ಒಂದು ಮಾರ್ಕ್ನ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ನಾನು ಹಾರ್ಮೋಲ್ದು ಐದೂವರೆ ಇಂಚಸ್ ಇತ್ತಲ್ವ, ಅದನ್ನು ಸಹ ಮಾರ್ಕಿಂಗ್ನ ಮಾಡಿಕೊಂಡೆ. ಸೊ ಆ ಕಡೆಯಿಂದ ಒಂದು ಸತಿ ಐದೂವರೆ ಇಂಚಸ್ಗೆ ಮಾರ್ಕಿಂಗ್ನ ಮಾಡಿಕೊಂಡು ಈ ರೀತಿಯಾಗಿ ಬಾಕ್ಸಲ್ಲಿ ನಾವು ಒಂದು ಲೈನ್ನ ಡ್ರಾ ಮಾಡ್ಕೊಬೇಕಾಗುತ್ತೆ. ಇನ್ನು ಈ ಕಡೆಯಿಂದನೂ ಸಹ ನಾನು ಮಾರ್ಕಿಂಗ್ನ ಮಾಡಿಕೊಂಡು ಲೈನ್ನ ಡ್ರಾ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂತ ಅಂದರೆ ಸ್ವಲ್ಪ ಕಾಲಿಂಚ್ ವೇರಿಯೇಷನ್ ಆದ್ರೂ ಸಹ ಬ್ಲೌಸ್ದು ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬರೋದಿಲ್ಲ. ಹಾಗಾಗಿ ನಾನಿಲ್ಲಿ ಕರೆಕ್ಟಾಗಿ ಇರಲಿ ಅಂದ್ಬಿಟ್ಟು ಮೆಜರ್ಮೆಂಟ್ ಪ್ರಕಾರನೇ ನಾನಿಲ್ಲಿ ಮಾರ್ಕಿಂಗ್ನ ಮಾಡ್ಕೊಳ್ತಾ ಇರುವಂಥದ್ದು.
ಇನ್ನು ಶೋಲ್ಡರ್ ಲೈನು ಅಷ್ಟೇ ನೆಕ್ ಪಾರ್ಟ್ ಸೈಡು ಈ ರೀತಿಯಾಗಿ ರ್ಯಾಂಡಮ್ ಆಗಿ, ಇಲ್ಲೇನು ಮೆಸರ್ಮೆಂಟ್ ತೊಗೊಂಡಿಲ್ಲ ನಾನು, ಸುಮ್ಮನೆ ಹಾಗೆ ರ್ಯಾಂಡಮ್ ಆಗಿ ಒಂದು ಲೈನ್ನ ಹಾಕ್ಕೊಂಡಿದ್ದೀನಿ. ಇನ್ನು ಫ್ರಂಟ್ ಪಾರ್ಟ್ದು ಲೆಂತ್ ಬೇಕಲ್ವಾ, ಹಾಗಾಗಿ ಶೋಲ್ಡರಿಂದ ಹಿಡಿದು ಮುಂದೆ ನಮಗೆ ಒಂದು ಟಕ್ಸ್ ಹಿಡ್ದಿರ್ತೀವಿ ನೋಡಿ, ಅಂದರೆ ಬೆಲ್ಟ್ ಅಟ್ಯಾಚ್ ಮಾಡಿರ್ತೀವಿ ಅಲ್ವಾ, ಅಲ್ಲಿವರೆಗೂ ಬೆಲ್ಟ್ನ ಬಿಟ್ಟು ಬೆಲ್ಟ್ ಅಟ್ಯಾಚ್ ಮಾಡಿರ್ತೀವಿ ನೋಡಿ ಒಂದು ಲೈನು, ಅಲ್ಲಿವರೆಗೂ ಟಕ್ಸ್ ಹಿಡ್ದಿರ್ತೀವಿ ಅಲ್ವಾ, ಅದನ್ನು ಸ್ಟ್ರೈಟಾಗಿ ಈ ರೀತಿಯಾಗಿ ಸ್ವಲ್ಪ ಬಟ್ಟೆನ ಎಳಿಬೇಕು. ಎಳೆದು ಬಿಟ್ಟು ಈ ರೀತಿಯಾಗಿ ನಾವು ಮೆಜರ್ಮೆಂಟ್ನ ತೊಗೊಬೇಕಾಗುತ್ತೆ. ಇದು ಲೆಂತ್ ಆಗುತ್ತೆ ಫ್ರಂಟ್ ಪಾರ್ಟ್ದು. ಸೊ ಇದು ಹನ್ನೊಂದು ಇಂಚೇನೋ ಬಂತು. ಸೊ ಹಾಗಾಗಿ ಇಲ್ಲಿ ಸ್ಟಾರ್ಟಿಂಗಿಂದ ನಾನು ಹನ್ನೊಂದು ಇಂಚಿಗೆ ಒಂದು ಮಾರ್ಕ್ನ ಮಾಡಿಬಿಟ್ಟು ಲೈನ್ನ ಹಾಕೊಬೇಕಾಗುತ್ತೆ. ಇನ್ನು ಇಲ್ಲಿ ನಾನು ಮಾರ್ಜಿನ್ಗೆ ಒನ್ ಇಂಚ್ ಎಕ್ಸ್ಟ್ರಾನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಅಂದರೆ ಹನ್ನೆರಡು ಇಂಚಿಗೆ ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂತ ಅಂದರೆ ನಮಗೆ ಶೋಲ್ಡರ್ದು ಇಲ್ಲಿ ಮೇಲೆಗಡೆನೂ ಸಹ ನಾವು ಹಾಫ್ ಇಂಚ್ ಎಕ್ಸ್ಟ್ರಾನ ಸ್ಟಿಚಿಂಗ್ ಮಾರ್ಜಿನ್ಗೆ ಬೇಕಾಗುತ್ತೆ. ಹಾಗೆಯೇ ಇಲ್ಲಿ ಪಟ್ಟಿನ ಅಟ್ಯಾಚ್ ಮಾಡ್ತೀವಿ ಅಲ್ವಾ ಡೌನು, ಅಲ್ಲೂ ಸಹ ಹಾಫ್ ಇಂಚ್ ಎಕ್ಸ್ಟ್ರಾ ಹೋಗುತ್ತೆ. ಹಾಗಾಗಿ ಒನ್ ಇಂಚಷ್ಟು ಎಕ್ಸ್ಟ್ರಾನ ನಾನಿಲ್ಲಿ ಹನ್ನೆರಡು ಇಂಚಿಗೆ, ಹನ್ನೊಂದು ಇಂಚ್ ಬಂತಲ್ವ ಲೆಂತು, ಹನ್ನೆರಡು ಇಂಚಿಗೆ ಮಾರ್ಕ್ ಮಾಡಿ ಒಂದು ಲೈನ್ನ ಹಾಕೊಂಡಿರುವಂಥದ್ದು. ಇನ್ನು ಫ್ರಂಟ್ ಸೈಡು ಡೀಪ್ ನಮಗೆ ಬೇಕಲ್ವಾ ಮೆಜರ್ಮೆಂಟು, ಈ ರೀತಿಯಾಗಿ ನಾನು ತೊಗೊತಾ ಇದ್ದೀನಿ. ಡೀಪು ಈ ರೀತಿಯಾಗಿ ತೊಗೊಳ್ಳಿ. ನಿಮ್ಗೆ ಗೊತ್ತಾಗಿಲ್ಲ ಅಂತ ಅಂದರೆ ಇಲ್ಲಿ ಅಡ್ಡ ಒಂದು ಸ್ಕೇಲ್ನ ಈ ರೀತಿಯಾಗಿ ಸ್ಟ್ರೈಟಾಗಿ ಇಟ್ಕೊಂಡ್ಬಿಟ್ರೆ ನಮಗೆ ಫ್ರಂಟ್ದು ಎಷ್ಟಿದೆ ಡೀಪ್ ಅಂತ ಅಂದ್ಬಿಟ್ಟು ಗೊತ್ತಾಗೋಗುತ್ತೆ. ಇಲ್ಲ ಅಂತ ಅಂದರೆ ಟೇಪ್ನು ಸಹ ಮಡ್ಚಿಬಿಟ್ಟು ಸಹ ಮೆಜರ್ಮೆಂಟ್ನ ನೀವು ತೊಗೊಂಡು ಮಾರ್ಕ್ನ ಮಾಡ್ಕೊಬೋದು. ಇಲ್ಲಿ ಮೊದಲಿಗೆ ಶೋಲ್ಡರ್ ಮಾರ್ಜಿನ್ ಹಾಫ್ ಇಂಚ್ಗೆ ಮಾರ್ಕ್ನ ಮಾಡ್ಕೊಂಡ್ಬಿಟ್ಟು ಒಂದು ಲೈನ್ನ ಹಾಕೊಂಡ್ಬಿಡೋಣ. ಆವಾಗ ಯಾವುದೇ ತರಹದ ಕನ್ಫ್ಯೂಷನ್ಸ್ ಇರೋದಿಲ್ಲ. ಇಲ್ಲಿ ಫ್ರಂಟ್ ಸೈಡ್ದು ಡೀಪ್ ಏನು ಆರೂವರೆ ಇಂಚಸ್ನ ನಾವು ಮಾರ್ಕ್ನ ಮಾಡ್ಕೊಬೇಕು. ಅಂದರೆ ಶೋಲ್ಡರ್ ಮಾರ್ಜಿನ್ನು ಸೇರಿಸಿದ್ರೆ ಆರೂವರೆ ಇಂಚಸ್ಸು, ಅದನ್ನು ಬಿಟ್ಟರೆ ರೆಡಿ ಬಂದು ನಮಗೆ ಆರು ಇಂಚ್ ಬೇಕು ಫ್ರಂಟ್ ಸೈಡು ಡೀಪು. ಹಾಗಾಗಿ ನಾನಿಲ್ಲಿ ಸ್ಟಾರ್ಟಿಂಗಿಂದನೇ ತೊಗೊಂಡು ಆರೂವರೆ ಇಂಚಸ್ಗೆ ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ಅಂದರೆ ಸ್ಟಿಚಿಂಗ್ ಮಾರ್ಜಿನ್ ಹೋದರೆ ನಮಗೆ ಆರು ಇಂಚಸ್ಸು ರೆಡಿ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ಆರೂವರೆ ಇಂಚಸ್ಗೆ ಮಾರ್ಕ್ನ ಮಾಡಿಕೊಂಡು ಒಂದು ಲೈನ್ನ ಹಾಕೋಬೇಕಾಗುತ್ತೆ. ಇಲ್ಲಿ ನೋಡಿ ಫ್ರಂಟ್ ಸೈಡ್ದು ನೆಕ್ದು ಒಂದು ಲೆಂತ್ ಬಂದು ನೋಡಿ ಇವಾಗ ಇಲ್ಲಿ ಟೂ ಇಂಚಸ್ ಇದೆ. ಇವಾಗ ನೋಡ್ತಾ ಇರ್ಬೋದು ನೀವು, ಇದು ಟೂ ಇಂಚಸ್ ಇದೆ. ಸೊ ಹಾಗಾಗಿ ನಾನು ಕೆಳಗಡೆನೂ ಸಹ ಟೂ ಇಂಚಸ್ನೇ ಕೊಟ್ಕೊಂಡ್ಬಿಟ್ರೆ ಅದು ಒಂಥರ ಕುತ್ತಿಗೆಗೆ ಹತ್ರ ಬಂದಂಗೆ ಆಗುತ್ತೆ ಫ್ರಂಟ್ ಸೈಡ್ದು ಡೀಪು. ಹಾಗಾಗಿ ನಾನಿಲ್ಲಿ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾನ ತೊಗೊಂಡು, ಅಂದರೆ ಸ್ವಲ್ಪ ಬ್ರಾಡಾಗಿ ಬರಲಿ ಅನ್ನೋ ಕಾರಣಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾನ ತೊಗೊಂಡು ಎರಡೂವರೆ ಇಂಚಸ್ಗೆ ಡೌನಲ್ಲಿ ಮಾರ್ಕ್ನ ಮಾಡಿಕೊಂಡು ಒಂದು ಲೈನ್ನ ಹಾಕ್ಕೊತಾ ಇದ್ದೀನಿ. ಬೇಕಿದ್ದರೆ ನೀವು ಒಂದು ಇನ್ನೂ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಮೂರು ಇಂಚಸ್ಗೂ ಸಹ ನೀವು ಮಾರ್ಕ್ನ ಮಾಡ್ಕೊಬೋದು. ಆವಾಗ ನೀಟಾಗಿ ಕ್ಲೀನಾಗಿ ಬ್ರಾಡಾಗಿ ಬರುತ್ತೆ ನೆಕ್ದು ಡೀಪು. ಸೊ ನಿಮಗೆ ಅಳತೆ ಬ್ಲೌಸಲ್ಲಿ ಯಾವ ರೀತಿ ಕೊಟ್ಟಿರ್ತಾರೆ ನೋಡಿ, ಆ ರೀತಿ ನೋಡಿಕೊಂಡು ನೀವು ಮಾರ್ಕ್ನ ಮಾಡ್ಕೊಬೇಕಾಗತ್ತೆ. ಈಗ ಅಲ್ಲಿಂದ ಮೇಲಿಂದ ಶೋಲ್ಡರಿಂದ ಈ ಒಂದು ಪಾಯಿಂಟ್ಗೆ ಒಂದು ಲೈನ್ನ ಹಾಕೊಂಡ್ಬಿಡೋಣ. ನೆಕ್ಸ್ಟು ಕರ್ವ್ ಸ್ಕೇಲ್ ಸಹಾಯದಿಂದ ಒಂದು ರೌಂಡ್ ಶೇಪ್ನ ಡ್ರಾ ಮಾಡಿಕೊಂಡ್ರೆ ನಮಗೆ ನೆಕ್ದು ಒಂದು ರೌಂಡ್ ಶೇಪು ಫ್ರಂಟ್ ಸೈಡ್ದು ರೆಡಿನೇ ಆಗೋಗುತ್ತೆ. ಈ ರೀತಿ ಎರಡು ಲೈನು ಸ್ವಲ್ಪ ಜಾಯಿಂಟ್ ಆಗೋ ಥರ ಇಟ್ಕೊಂಡು ಒಂದು ಮಾರ್ಕಿಂಗ್ ಚಾಕ್ ಸಹಾಯದಿಂದ ಈ ರೀತಿ ರೌಂಡ್ ಶೇಪ್ನ ಡ್ರಾ ಮಾಡ್ಕೊಳ್ಳಿ. ಎಕ್ಸ್ಪರ್ಟ್ಸ್ ಆದರೆ ಆರಾಮಾಗಿ ಕೈನಲ್ಲೇ ಹಾಕೊಂಡ್ಬಿಡ್ತಾರೆ. ನಮ್ಮ ಥರ ಹೊಸ್ದಾಗಿ ಕಲಿತಾ ಇರೋರಾದರೆ ಸ್ವಲ್ಪ ರೌಂಡ್ ಶೇಪ್ ಅನ್ನೋದು ನೀಟಾಗಿ ಬರೋದಿಲ್ಲ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ಕರ್ವ್ ಸ್ಕೇಲ್ ತುಂಬಾ ಯೂಸ್ ಆಗುತ್ತೆ ಹೊಸದಾಗಿ ಕಲಿತಾ ಇರುವಂಥವ್ರಿಗೆ. ಈಗ ಇಲ್ಲಿ ಆರ್ಮೋಲ್ದು ನಾನು ಶೇಪ್ನ ತಕ್ಕೊತಾ ಇದ್ದೀನಿ. ಇಲ್ಲಿ ಒನ್ ಇಂಚ್ಗೆ ನಾನು ಮಾರ್ಕ್ನ ಮಾಡಿಕೊಂಡು ಅದೇ ಒಂದು ಕರ್ವ್ ಸ್ಕೇಲ್ ಸಹಾಯದಿಂದ ಈ ರೀತಿಯಾಗಿ ಜಾಯಿಂಟ್ ಮಾಡ್ಕೊಬೇಕು. ಅಂದರೆ ಲೈನ್ಗೆ ಟಚ್ ಆಗಬಾರ್ದು ಕರ್ವ್ ಸ್ಕೇಲು. ಇವಾಗ ಕಾಣಿಸ್ತಾ ಇದೆಯಾ? ಈ ರೀತಿ ಸ್ವಲ್ಪ ಮೇಲ್ಭಾಗದಲ್ಲಿ ಇಟ್ಕೊಂಡು ಮಾರ್ಕಿಂಗ್ ಚಾಕು ಲೈನ್ಗೆ ಟಚ್ ಆಗಬೇಕು. ಆ ರೀತಿಯಾಗಿ ಇಟ್ಕೊಂಡು ರೌಂಡ್ ಶೇಪ್ನ ಡ್ರಾ ಮಾಡ್ಕೋಬೇಕಾಗುತ್ತೆ. ಇನ್ನು ಫ್ರಂಟ್ ಸೈಡು ನೆಕ್ ಡೀಪ್ ಇರುತ್ತೆ ನೋಡಿ, ಅಲ್ಲಿ ಕಾಲು ಇಂಚಷ್ಟು ಈ ರೀತಿಯಾಗಿ ಕೆಳಗಡೆ ಮಾರ್ಕ್ನ ಮಾಡ್ಕೊಬೇಕಾಗುತ್ತೆ. ಏಕೆ ಅಂತ ಅಂದರೆ ಅಲ್ಲಿ ನಾವು ಎಮ್ಮಿಂಗ್ ಅಥವಾ ಪೈಪಿಂಗ್ನ ಮಾಡ್ತೀವಿ ನೋಡಿ, ಕಟ್ ಮಾಡಿ ಅದು ಎಮ್ಮಿಂಗ್ ಅಥವಾ ಪೈಪಿಂಗ್ಗೆ ಬಟ್ಟೆನ ಫೋಲ್ಡ್ ಮಾಡಿದಾಗ ಅದು ಆಟೋಮೆಟಿಕಲಿ ಕಾಲು ಇಂಚಷ್ಟು ಕೆಳಭಾಗಕ್ಕೆ ಹೋಗುತ್ತೆ ಅಲ್ವಾ. ಹಾಗಾಗಿ ಅದ್ರ ಮಾರ್ಜಿನ್ಗೋಸ್ಕರ ಕಾಲು ಇಂಚಷ್ಟು ನಾನಿಲ್ಲಿ ಎಕ್ಸ್ಟ್ರಾ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಈಗ ಆ ಕಾಲು ಇಂಚ್ ಮಾರ್ಕಿಂಗ್ ಏನು ಮಾಡ್ಕೊಂಡಿರ್ತೀನಿ ಅಲ್ಲಿಂದ ನಾವು ಬೆಲ್ಟ್ ಅಟ್ಯಾಚ್ ಮಾಡಿರ್ತೀವಿ ನೋಡಿ, ಅಲ್ಲಿವರೆಗೂ ಈ ರೀತಿಯಾಗಿ ಉಕ್ಸ್ ಸೈಡು ನಾನು ಇಲ್ಲಿ ಮಾರ್ಕ್ನ ಮಾಡ್ಕೊಳ್ತಾ ಇರುವಂಥದ್ದು ಒಂದು ಮಾರ್ಕ್ನ ಮಾಡ್ಕೊಬೇಕಾಗುತ್ತೆ. ಅಂದರೆ ಬೆಲ್ಟ್ ಅಟ್ಯಾಚ್ ಮಾಡಿರೋ ಒಂದು ಪಾಯಿಂಟ್ಗೆ ಮಾರ್ಕ್ನ ಮಾಡಿಕೊಂಡು ಅಲ್ಲಿಂದ ಕೆಳಗಡೆಗೆ ನಾವು ಒಂದು ಇಂಚಷ್ಟು ಎಕ್ಸ್ಟ್ರಾ ಬಟ್ಟೆನ ತೊಗೊಬೇಕಾಗತ್ತೆ. ಯಾಕೆ ಅಂತ ಅಂದರೆ ಇಲ್ಲಿ ಹಾಫ್ ಇಂಚು ಬೆಲ್ಟ್ನ ಅಟ್ಯಾಚ್ ಮಾಡ್ತೀವಿ ನೋಡಿ, ಆ ಒಂದು ಮಾರ್ಜಿನ್ಗೆ ಹೋಗುತ್ತೆ. ಹಾಗೆಯೇ ಇಲ್ಲಿ ಮಧ್ಯ ಇವೆರಡು ಪಾಯಿಂಟ್ಗೂ ಸೆಂಟ್ರಲ್ಲಿ ನಾವು ಒಂದು ಟಕ್ಸ್ನ ಹಿಡಿತೀವಿ ಫ್ರಂಟ್ ಸೈಡು. ಸೊ ಹಾಗಾಗಿ ಅದಕ್ಕೊಂದು ಹಾಫ್ ಇಂಚು, ಒಂದು ಕಾಲು ಕಾಲು ಇಂಚಿಗೂ ನಾವು ಟಕ್ಸ್ನ ಹಿಡಿದ್ವಿ ಅಂದರೆ ಅಲ್ಲೊಂದು ಹಾಫ್ ಇಂಚು ಹೋಗುತ್ತೆ. ಸೊ ಹಾಗಾಗಿ ಒಂದು ಇಂಚಷ್ಟು ಎಕ್ಸ್ಟ್ರಾ ಬಟ್ಟೆನ ಇಲ್ಲಿ ತಗೊಳ್ಳೇಬೇಕು. ಹಾಗಾಗಿ ನಾನಿಲ್ಲಿ ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೊಂಡಿರುವಂಥದ್ದು. ಇನ್ನು ಉಕ್ಸನ್ ಕಾಜಾ ಪಟ್ಟಿದ್ದು ಹಾಫ್ ಇಂಚ್ ಮಾರ್ಜಿನ್ ಏನು ಬಿಟ್ಟಿರ್ತೀವಿ ಅದನ್ನು ಬಿಟ್ಟು ಅಲ್ಲಿಂದ ಎರಡೂವರೆ ಇಂಚಿಗೆ ಈ ರೀತಿಯಾಗಿ ಒಂದು ಮಾರ್ಕ್ನ ಮಾಡ್ಕೊಬೇಕಾಗುತ್ತೆ ಆ ಲೈನ್ ಮೇಲೇ. ನೆಕ್ಸ್ಟು ಅಲ್ಲಿಂದ ಅಲ್ಲಿಗೆ ಒಂದು ನಾಲ್ಕು ಇಂಚಿಗೆ ನಾವು ಎಕ್ಸ್ಟ್ರಾ ಇನ್ನೊಂದು ಲೈನ್ದು ಮಾರ್ಕ್ನ ಮಾಡ್ಕೊಬೇಕಾಗುತ್ತೆ. ನೆಕ್ಸ್ಟು ಅಲ್ಲಿಂದ ಅಲ್ಲಿಗೆ ಒಂದು ಇಂಚ್ ಎಕ್ಸ್ಟ್ರಾ ಆಯ್ತಲ್ವಾ. ಸೊ ಈಗ ಒಂದು ಇಂಚಲ್ಲಿ ಮಧ್ಯಕ್ಕೆ ಹಾಫ್ ಇಂಚಷ್ಟು ಎಕ್ಸ್ಟ್ರಾ ಇನ್ನೊಂದು ನಾವು ಇಲ್ಲಿ ಮಾರ್ಕ್ನ ಮಾಡ್ಕೊಬೇಕಾಗತ್ತೆ. ಇದು ಫ್ರಂಟ್ ಸೈಡ್ದು ಏನು ಒಂದು ಟಕ್ ಹಿಡಿತೀವಿ ನೋಡಿ, ಸೊ ಅದಕ್ಕೆ ಮಾರ್ಕ್ನ ಮಾಡ್ಕೊಂಡಿರುವಂಥದ್ದು. ಅಲ್ಲಿಂದ ಆ ಫ್ರಂಟ್ ಸೈಡು ಒಂದು ಟಕ್ಸ್ ಏನು ಹಿಡ್ದಿರ್ತೀವಿ ನೋಡಿ, ಅದ್ರದ್ದು ಒಂದು ಲೆಂತ್ ಬಂದು ಎರಡೂವರೆ ಇಂಚು ಇಟ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಬರುತ್ತೆ. ಒಂದು ಸತಿ ಅಳತೆ ಬ್ಲೌಸಲ್ಲೂ ನೋಡ್ಕೊಳ್ಳಿ ಅದರಲ್ಲಿ ಎಷ್ಟಿದೆ ಅಂತ ಅಂದ್ಬಿಟ್ಟು ಆ ಒಂದು ಬೇಸಿಸ್ ಮೇಲೆ ನೀವು ಮಾರ್ಕ್ನ ಮಾಡ್ಕೊಬೇಕಾಗುತ್ತೆ. ಇಲ್ಲಿ ನಾನು ತೊಗೊಂಡಿರುವಂತಹ ಅಳತೆ ಬ್ಲೌಸಲ್ಲಿ ಇಷ್ಟೇ ಇತ್ತು ಎರಡೂವರೆ ಇಂಚಸ್ಸು. ಸೊ ಈಗ ಅದ್ರದ್ದು ಒಂದು ಮಾರ್ಕ್ನ ಮಾಡಿಕೊಂಡು ಒಂದು ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಂಡು ಈಗ ಆ ಕಡೆ ಹಾಫ್ ಇಂಚ್ ಈ ಕಡೆ ಹಾಫ್ ಇಂಚ್ ಎಕ್ಸ್ಟ್ರಾಗೆ ನಾನು ಈ ರೀತಿಯಾಗಿ ಒಂದು ಲೈನ್ನ ಹಾಕೊತಾ ಇದ್ದೀನಿ. ಟೋಟಲ್ ಇದ್ರದ್ದು ಒಂದು ಏನಂತಾರೆ ಅಗಲ ಬಂದು ಎರಡು ಇಂಚಸ್ ಇದೆ. ಸೊ ಆ ಕಡೆ ಒಂದು ಇಂಚ್ ಈ ಕಡೆ ಒಂದು ಇಂಚ್ ಆ ರೀತಿಯಾಗಿ ನಾನಿಲ್ಲಿ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಸ್ಕೇಲ್ ಇತ್ತು ಅಂತಂದರೆ ಸ್ಕೇಲಲ್ಲಿ ನೀಟಾಗಿ ಮಾರ್ಕ್ ಮಾಡ್ಕೊಂಬಿಡಿ, ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ಸೊ ನೆಕ್ಸ್ಟ್ ಈಗ ಆ ಟಕ್ಸಿಂದ ಮೇಲ್ಗಡೆ ಏನು ಒಂದು ಮಾರ್ಕ್ ಇತ್ತು ನೋಡಿ, ಅಲ್ಲಿಂದ ಅಲ್ಲಿಗೆ ಒಂದು ಲೈನ್ನ ಹಾಕೊಳ್ಳಿ. ನೆಕ್ಸ್ಟು ಈಗ ಕೆಳಭಾಗದಲ್ಲಿ ಈ ರೀತಿ ಟಕ್ಸಿಂದ ಕೆಳಭಾಗದಲ್ಲಿ ಒಂದು ಕಾಲು ಇಂಚಷ್ಟು ಕೆಳಗಡೆಗೆ ಈ ರೀತಿಯಾಗಿ ಒಂದು ಶೇಪ್ನ ಕೊಟ್ಕೊಳ್ಳಿ. ಆವಾಗ ನಮಗೆ ಕ್ಲೀನಾಗಿ ಬರುತ್ತೆ ಬ್ಲೌಸ್ದು ಒಂದು ಫಿಟ್ಟಿಂಗು, ಟಕ್ಸ್ ಎಲ್ಲ ಹಿಡಿಬೇಕಾದ್ರೆ ಶೇಪ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇನೆ.
ಈಗ ಇಲ್ಲಿ ಲಾಸ್ಟಲ್ಲಿ ಒನ್ ಇಂಚ್ ಮೇಲಕ್ಕೆ ಮಾರ್ಕ್ನ ಮಾಡಿಕೊಂಡು ನೆಕ್ಸ್ಟು ಆ ಒಂದು ಮಾರ್ಕಿಂಗಿಂದ ಹಿಡಿದು ನಾವು ಟಕ್ಸ್ದು ಏನು ಒಂದು ಪಾಯಿಂಟ್ ಇದು ಮಾಡಿದ್ವಿ, ಅಲ್ಲಿಂದ ಅಲ್ಲಿಗೆ ಒಂದು ಲೈನ್ನ ಹಾಕ್ಕೊಬೇಕು. ಯಾಕೆ ಈ ರೀತಿ ಮಾರ್ಕ್ ಮಾಡ್ಕೊಬೇಕಂದ್ರೆ, ಈ ರೀತಿ ಟಕ್ಸ್ನ ನಾವು ಹಿಡಿದಾಗ ಅದು ಬಟ್ಟೆ ಮೇಲೆ ಕೆಳಗಡೆ ಹೋಗುತ್ತೆ, ಆವಾಗ ಶೇಪ್ಸ್ ಕರೆಕ್ಟಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಮಾರ್ಕ್ನ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಲೈನ್ನ ಹಾಕೋಬೇಕಾಗತ್ತೆ. ನಾವು ಯಾವುದೇ ಒಂದು ಮಾರ್ಕ್ನ ಮಾಡಿ ಒಂದು ಲೈನ್ನ ಡ್ರಾ ಮಾಡಿದ ತಕ್ಷಣವೇ ಇಮಿಡಿಯೇಟ್ಲಿ ಅಳತೆ ಬ್ಲೌಸ್ನು ಸಹ ತೊಗೊಂಡು ಕರೆಕ್ಟಾಗಿ ಮಾಡಿದ್ದೀವ ಅಂದ್ಬಿಟ್ಟು ಅದರಲ್ಲಿಯೂ ಸಹ ಒಂದು ಸತಿ ಚೆಕ್ ಮಾಡ್ಕೊಬೇಕು. ಈಗ ನೋಡಿ, ನಾನು ಇಲ್ಲಿಂದ ಇಲ್ಲಿಗೆ ತೋರಿಸ್ತೀನಿ. ರೆಡಿ ಅಂದರೆ ಇವಾಗ ರೆಡಿ ಇಟ್ಕೊಳ್ತಾ ಇದ್ದೀನಿ ಈ ರೀತಿಯಾಗಿ. ಇಲ್ಲಿಂದ ಅಂದರೆ ಕಂಕಳಿನ ಕೆಳಭಾಗದಿಂದ ಈ ರೀತಿಯಾಗಿ ಕರೆಕ್ಟ್ ಪಾಯಿಂಟ್ಗೆ ಇಟ್ಕೊಂಡಾಗ ನಮಗೆ ಮಾರ್ಜಿನ್ ಅನ್ನೋದು ಹಾಫ್ ಇಂಚ್ ಬರುತ್ತೆ. ಅಂದರೆ ಎಕ್ಸ್ಟ್ರಾ ಸ್ಟಿಚ್ ಮಾಡ್ತೀವಿ ಅಲ್ವಾ, ಅದು ಅಲ್ಲಿ ಕೆಳಗಡೆ ಹೋಗುತ್ತೆ. ಸೊ ಇಲ್ಲಿಗೆ ರೆಡಿ ಅನ್ನೋದು ಬಂದಿದೆ. ಅಲ್ಲಿಂದ ಹಾಫ್ ಇಂಚ್ ಕೆಳಗಡೆಗೆ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಅಂದರೆ ಅದು ಸ್ಟಿಚಿಂಗ್ ಮಾರ್ಜಿನ್ಗೆ ಹೋದಾಗ ನಮಗೆ ಕರೆಕ್ಟಾಗಿ ಈ ಒಂದು ಮೆಜರ್ಮೆಂಟ್ ಬರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನೋಡಿಕೊಂಡು ನಾವು ಮಾರ್ಕ್ನ ಮಾಡ್ಕೋಬೇಕಾಗತ್ತೆ. ಈಗ ಫ್ರಂಟ್ ಸೈಡ್ದು ಟಕ್ಸ್ನ ಒಂದು ಪಾಯಿಂಟ್ ಆಯಿತು. ಇನ್ನು ಈಗ ನಾನು ಏನು ತೋರಿಸ್ತಾ ಇದ್ದೀನಿ, ಈ ರೀತಿಯಾಗಿ ಮೂರು ಸೈಡು ಸಹ ಮಾರ್ಕ್ನ ಮಾಡ್ಕೊಬೇಕಾಗುತ್ತೆ. ಇನ್ನು ಲಾಸ್ಟಲ್ಲಿ ಇಲ್ಲೊಂದು ಟಕ್ಸ್ ಹಿಡಿಬೇಕು ಅಂತಂದರೆ ಅಳತೆ ಬ್ಲೌಸಲ್ಲಿ ಏನಾದರೂ ಇದ್ದರೆ ಮಾತ್ರ ಇಟ್ಕೊಳ್ಳಿ, ಇಲ್ಲ ಅಂತ ಅಂದರೆ ಅದೇನು ಅವಶ್ಯಕತೆ ಇರೋದಿಲ್ಲ, ಅದನ್ನು ಸ್ಕಿಪ್ ಮಾಡ್ಬೋದು. ಬಟ್ ಈ ಎರಡು ಟಕ್ಸ್ ಮಾತ್ರ ಕಂಪಲ್ಸರಿ ನಾವು ಮಾರ್ಕಿಂಗ್ನ ಮಾಡಿ ಹಿಡಿಲೇಬೇಕು. ಸೊ ಇಲ್ಲಿ ನಾನು ಮೊದಲನೇದು ಅಂದರೆ ನೆಕ್ ಸೈಡ್ ಇರುತ್ತೆ ನೋಡಿ ಟಕ್ಸು, ಅದನ್ನು ಹಿಡಿಯೋದಕ್ಕೆ ನೆಕ್ ಪಾರ್ಟ್ದು ಏನು ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೆ, ಅಲ್ಲಿಂದ ಅಲ್ಲಿಗೆ ಈ ರೀತಿಯಾಗಿ ಹಾಫ್ ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೊಬೇಕಾಗುತ್ತೆ ಮೊದಲಿಗೆ. ಸೊ ಅದೇ ಟೇಪ್ನಲ್ಲಿ ಈ ರೀತಿ ಮಡ್ಚಿದ್ರೆ ನಮಗೆ ಹಾಫ್ ಇಂಚ್ ಅನ್ನೋದು ಬಂದ್ಬಿಡುತ್ತೆ. ಸೊ ಅರ್ಧ ಭಾಗಕ್ಕೆ ಮಾರ್ಕ್ನ ಮಾಡಿಕೊಂಡು ಇಲ್ಲಿ ಒಂದು ಫ್ರಂಟ್ ಸೈಡ್ದು ಟಕ್ಕು ಅದು ಎಷ್ಟಿದೆ ಲೆಂತು ಅದನ್ನು ನೋಡಿಕೊಂಡು ಎರಡೂವರೆ ಇಂಚಸ್ ಇತ್ತಲ್ವಾ, ಸೊ ಇದನ್ನು ಅಷ್ಟೇ ಎರಡೂವರೆ ಇಂಚಸ್ಗೆ ನಾನು ಇಟ್ಕೊಂಡು ಒಂದು ಸ್ಟ್ರೈಟಾಗಿ ಲೈನ್ನ ಹಾಕ್ಕೊಂಡು ಆ ಕಡೆ ಕಾಲಿಂಚು ಈ ಕಡೆ ಕಾಲಿಂಚು ಈ ರೀತಿಯಾಗಿ ಒಂದು ಗ್ಯಾಪ್ನ ಕೊಟ್ಕೊಂಡು ಮಾರ್ಕ್ ಮಾಡಿ ಮೂರು ಲೈನ್ನ ಡ್ರಾ ಮಾಡ್ಕೊಬೇಕಾಗುತ್ತೆ. ಇನ್ನು ಆರ್ಮೋಲ್ದು ಟಕ್ಸ್ ಲೈನ್ನು ಅಷ್ಟೇನೆ ಫ್ರಂಟ್ ಸೈಡ್ದು ದೊಡ್ಡದು ಒಂದು ಟಕ್ ಹಿಡ್ದಿರ್ತೀವಿ ಅಲ್ವಾ, ಅದ್ರ ಥರ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಇವು ಮೂರದ್ದು ಅಷ್ಟೇನೆ ಗ್ಯಾಪು ಅಂದರೆ ಎಷ್ಟು ಲೆಂತ್ವರೆಗೂ ನಾವು ಟಕ್ಸ್ದು ಲೈನ್ನ ಹಾಕೋಬೇಕಂತ ಅಂದರೆ ಮೊದಲಿಗೆ ಅವೆರಡರದ್ದು ಎಷ್ಟಿದೆ ಲೆಂತ್ ನೋಡಿಕೊಂಡು ಈ ಒಂದು ಆರ್ಮೋಲ್ ಸೈಡ್ದು ಲೆಂತನ್ನು ಸಹ ನೋಡಿಕೊಂಡು ಮೂರೂ ಅಷ್ಟೇ ಸಮ ಬರೋ ರೀತಿ, ಅಂದರೆ ಒಂದು ಸರ್ಕಲ್ ಅಥವಾ ಒಂದು ಟ್ರಯಾಂಗಲ್ ಶೇಪ್ ಬರೋ ರೀತಿ ಈ ರೀತಿಯಾಗಿ ಲೆಂತ್ನ ಇಟ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ನಾವು ಟಕ್ಸ್ದು ಒಂದು ಮಾರ್ಕಿಂಗ್ನ ಮಾಡ್ಕೊಂಡಿದ್ದೀವಿ ಅಂತ ಅರ್ಥ. ಇವಾಗ ಬೆಲ್ಟ್ ಮಾರ್ಕಿಂಗ್ನ ಮಾಡ್ಕೊಬೇಕು. ನಾನು ಇಲ್ಲೇ ಡೌನಲ್ಲಿ ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಫ್ರಂಟ್ ಸೈಡು ಬೆಲ್ಟ್ದು ಎಷ್ಟು ಬಂದಿದೆ ರೆಡಿ ಅಂತ ಅಂದ್ಬಿಟ್ಟು ನೋಡೋಣ. ಇಲ್ಲಿ ಕರೆಕ್ಟಾಗಿ ಇದು ಮೂರು ಇಂಚಸ್ ಏನೋ ಬೆಲ್ಟು ರೆಡಿ ಬಂದಿದೆ. ಸೊ ಇನ್ನು ಈ ಸೈಡು ಎರಡೂವರೆ ಇಂಚಸ್ ಬಂದಿದೆ. ಸೊ ಹಾಗಾಗಿ ನಾನಿಲ್ಲಿ ಮೂರು ಇಂಚಸ್ ಏನು ಬಂತು ಅದಕ್ಕೆ ಹಾಫ್ ಇಂಚಷ್ಟು ಎಕ್ಸ್ಟ್ರಾನ ಸೇರಿಸ್ಕೊಂಡು ನಾನಿಲ್ಲಿ ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ಏಕೆ ಅಂತ ಅಂದರೆ ಸ್ಟಿಚಿಂಗ್ ಮಾರ್ಜಿನ್ಗೂ ಸಹ ನಾವು ಬಿಟ್ಕೊಬೇಕಲ್ವ, ಹಾಗಾಗಿ ಇಲ್ಲಿ ಮೂರುವರೆ ಇಂಚಸ್ಗೆ ಈ ರೀತಿಯಾಗಿ ಒಂದು ಮಾರ್ಕ್ನ ಮಾಡಿಕೊಂಡು ಒಂದು ಸ್ಟ್ರೈಟಾಗಿ ನಾನು ಒಂದು ಲೈನ್ನ ಹಾಕೊಂಡ್ಬಿಡ್ತಾ ಇದ್ದೀನಿ. ಏಕೆ ಅಂತಂದರೆ ಬೆಲ್ಟ್ದು ಕ್ಲೀನಾಗಿ ನಾವು ಮಾರ್ಕ್ ಮಾಡಿ ಕಟ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು.
ಒಂದೊಂದು ಸತಿ ನಾವು ಕರೆಕ್ಟಾಗಿ ಹಾಫ್ ಇಂಚ್ ಮಾರ್ಜಿನ್ನ ಬಿಟ್ಕೊಂಡಿದ್ದೀವಿ ಅಂದರೆ ಅಷ್ಟೇ ನಾವು ಮೆಸರ್ಮೆಂಟಲ್ಲಿ ನಾವು ಸ್ಟಿಚಿಂಗ್ನು ಸಹ ಹಾಕೋಬೇಕಾಗುತ್ತೆ. ಇಲ್ಲಾಂತಂದರೆ ಬಟ್ಟೆ ವೇರಿಯೇಷನ್ ಆಗಿಬಿಡುತ್ತೆ. ಈಗ ನೋಡಿ, ಇಲ್ಲಿ ಮೂರುವರೆ ಇಂಚಸ್ಗೆ ಸ್ಟಾರ್ಟಿಂಗ್ ಮಾರ್ಕ್ ಮಾಡಿಕೊಂಡು ಇಲ್ಲಿ ಸೆಂಟ್ರಲ್ಲಿ ಮೂರು ಇಂಚಸ್ಗೆ ಮಾರ್ಕ್ನ ಮಾಡಿಕೊಂಡು ಇನ್ನು ಇಲ್ಲಿ ಒಂದು ಸ್ಟಾರ್ಟಿಂಗಲ್ಲಿ ಏನು ಬರುತ್ತೆ ಎಂಡಲ್ಲಿ ಅಲ್ಲೂ ಸಹ ನಾನು ಮೂರು ಇಂಚಸ್ಗೆ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಅಂದರೆ half half inches extra stitching ಮಾರ್ಜಿನ್ಗೆ ಮಾಡಿಕೊಂಡು ಈ ರೀತಿಯಾಗಿ ಒಂದು ಲೈನ್ನ ಹಾಕೊಬೇಕಾಗುತ್ತೆ. ಅಂದರೆ ಒಂದು ಬೆಲ್ಟ್ ಶೇಪ್ ಯಾವ ರೀತಿ ಇರುತ್ತೆ ನೋಡಿ, ಆ ರೀತಿಯಾಗಿ ನಾವು ಲೈನ್ನ ಹಾಕೊಂಡ್ಬಿಟ್ಟು ನೆಕ್ಸ್ಟು ಬಟ್ಟೆನ ಕಟ್ ಮಾಡಿ ತೆಗೆದುಬಿಡಬೇಕು. ಇನ್ನು ನಾನು ಬೆಲ್ಟ್ ಪೀಸ್ನ ಕಟ್ ಮಾಡುವಾಗ ಈ ಸೈಡು ಸಹ ಮಾರ್ಕಿಂಗ್ ಏನು ಮಾಡ್ಕೊಂಡಿದ್ದೆ ನೋಡಿ, ಅದಕ್ಕಿಂತ ಎಕ್ಸ್ಟ್ರಾ ಹಾಫ್ ಇಂಚ್ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಬಟ್ಟೆ ಇತ್ತು ಅಂತ ಅಂದ್ಬಿಟ್ಟು ಸ್ಟಿಚ್ ಮಾಡುವಾಗ ನೋಡಿಕೊಂಡು ಅಳತೆ ಬ್ಲೌಸಲ್ಲಿ ಯಾವ ರೀತಿಯಾಗಿ ಮಾಡಿದ್ದಾರೆ ಅದ್ರ ಪ್ರಕಾರ ಸ್ಟಿಚ್ ಮಾಡ್ಕೊತೀನಿ. ನೀವು ಅಷ್ಟೇ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಇನ್ನು ಫ್ರಂಟ್ ಸೈಡು ಚೆಸ್ಟ್ ಲೂಸು ಹಾಗೆಯೇ ವೇಸ್ಟ್ ಲೂಸು ಎರಡನ್ನೂ ಮಾರ್ಕ್ ಮಾಡಿಕೊಂಡು ಅದಕ್ಕಿಂತ ಎರಡು ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಗೆ ಬಟ್ಟೆನ ತೊಗೊಂಡು ಈ ರೀತಿಯಾಗಿ ಸ್ಟ್ರೈಟಾಗಿ ಲೈನ್ನ ಹಾಕೋಬೇಕಾಗುತ್ತೆ. ಚೆಸ್ಟ್ ಲೂಸು ವೇಸ್ಟ್ ಲೂಸ್ ಎರಡನ್ನೂ ಅಷ್ಟೇ ಈ ರೀತಿ ಬ್ಲೌಸ್ ಪೀಸ್ನ ಕಟ್ ಮಾಡೋದಕ್ಕೂ ಮೊದಲೇ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಇದ್ದಿದ್ದರಿಂದ ಇವಾಗ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇನ್ನು ಬ್ಲೌಸ್ ಪೀಸ್ದು ಏನು ನಾವು ಮೆಜರ್ಮೆಂಟ್ ಮಾಡ್ಕೊಂಡಿದ್ವಿ ಎಲ್ಲವನ್ನು ಸಹ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳೋಣ. ಆರ್ಮೋಲ್ ಶೇಪ್ ಇರ್ಬೋದು, ಈ ರೀತಿ ನೆಕ್ ಶೇಪ್ ಇರ್ಬೋದು, ಎರಡನ್ನು ಕಟ್ ಮಾಡಿ ತೆಗೆದುಬಿಟ್ಟು ಅಲ್ಲಲ್ಲಿ ಒಂದೊಂದು ನ್ಯಾಚಸ್ನ ಹಾಕೊಬೇಕು. ಎಲ್ಲೆಲ್ಲಿ ಅಂತ ಅಂದರೆ ಈ ರೀತಿಯಾಗಿ ನಾವು ಏನು ಟಕ್ಸ್ನ ಹಿಡ್ದಿರ್ತೀವಿ ನೋಡಿ, ಅಲ್ಲಿ ಒಂದು ನ್ಯಾಚಸ್ನ ಹಾಕೊಂಡ್ರೆ ಸ್ಟಿಚ್ ಮಾಡುವಾಗ ಅದೇ ಒಂದು ಪಾಯಿಂಟ್ಗೆ ಕೂರ್ಸೋದಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗೆಯೇ ಆರ್ಮೋಲ್ ಲೂಸ್ ಹತ್ರನೂ ಅಷ್ಟೇ ಒಂದು ಚಿಕ್ಕದಾಗಿ ಒಂದು ನ್ಯಾಚಸ್ನ ಹಾಕೊಂಡಿದ್ದೀನಿ. ನೆಕ್ಸ್ಟು ಟಕ್ಸ್ ಸೈಡೂ ಅಷ್ಟೇ ಒಂದೊಂದು ನ್ಯಾಚಸ್ನ ಹಾಕೊಂಡ್ರೆ ಈಸಿ ಆಗುತ್ತೆ ಸ್ಟಿಚಿಂಗ್ ಮಾಡುವಾಗ. ಸೊ ಈ ರೀತಿಯಾಗಿ ನೋಡಿಕೊಂಡು ನ್ಯಾಚಸ್ನ ಹಾಕೊಳ್ಳಿ. ಇವಾಗ ಫ್ರಂಟ್ ಪಾರ್ಟ್ ಸಹ ಕಟ್ಟಿಂಗ್ ಆಯಿತು. ನೆಕ್ಸ್ಟು ಬೆಲ್ಟ್ ಸಹ ಕಟ್ಟಿಂಗ್ ಮಾಡ್ಕೊಂಡಿದ್ದು ಆಯಿತು. ಇದಕ್ಕೆ ಎರಡು ಲೇಯರ್ ಬಟ್ಟೆ ಇವಾಗ ನಮಗೆ ಸಿಕ್ಕಿದೆ ಬೆಲ್ಟ್ ಅಟ್ಯಾಚ್ ಮಾಡೋದಕ್ಕೆ. ಇದಕ್ಕೆ ಇನ್ನೂ ಒಂದೊಂದು ಎಕ್ಸ್ಟ್ರಾ ಪೀಸು ಅಂದರೆ ಒಂದು ಸೈಡ್ಗೆ ಮೂರು ಮೂರು ಲೇಯರು ಬಟ್ಟೆ ಬೇಕಾಗುತ್ತೆ. ಹಾಗಾಗಿ ಎಕ್ಸ್ಟ್ರಾ ಇನ್ನೂ ಕಟ್ ಮಾಡ್ಕೊಬೇಕು. ಇನ್ನು ಉಳಿದಿರುವಂತಹ ಬಟ್ಟೆನಲ್ಲಿ ಈ ರೀತಿಯಾಗಿ ನೋಡಿಕೊಂಡು ನಮಗೆ ಎಲ್ಲಿ ಬೆಲ್ಟ್ದು ಒಂದು ಕರೆಕ್ಟಾಗಿ ಬೆಲ್ಟು ಎಷ್ಟು ಬೇಕೋ ಅಷ್ಟು ಬಟ್ಟೆ ಸಿಗುತ್ತೆ ನೋಡ್ಕೊಂಡು ಈ ರೀತಿಯಾಗಿ ಎರಡು ಲೇಯರ್ ಬಟ್ಟೆ ರೀತಿ ಮಾಡಿಕೊಂಡು ಈ ರೀತಿಯಾಗಿ ಕಟ್ ಮಾಡ್ಕೊಂಬಿಟ್ರೆ ಒಂದೊಂದು ಸೈಡು ಮೂರು ಮೂರು ಪೀಸ್ ಹಾಕ್ಕೊಂಡ್ರೆ ಬೆಲ್ಟ್ ಅನ್ನೋದು ಸ್ಟಿಫಾಗಿ ಕೂರುತ್ತೆ. ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ.
ಇನ್ನು ಬ್ಲೌಸಲ್ಲಿ ಬ್ಯಾಕ್ ಸೈಡು ಡೀಪ್ಗೆ ಕಟ್ ಮಾಡಿರ್ತೀನಿ ಅಲ್ವಾ, ಆ ಬಟ್ಟೆನ ಇಟ್ಕೊಂಡಿದ್ದೆ. ಅದರಲ್ಲಿ ಒಂದೂವರೆ ಇಂಚಸ್ಸು ಅಥವಾ ಒಂದು ಕಾಲು ಇಂಚಸ್ಗೆ ಮಾರ್ಕ್ನ ಈ ರೀತಿಯಾಗಿ ಮಾಡಿಕೊಂಡು ಸ್ಟ್ರೈಟಾಗಿ ಕ್ರಾಸಲ್ಲಿ ಲೈನ್ನ ಹಾಕ್ಕೊಂಡು ಎಲ್ಲವನ್ನು ಅಷ್ಟೇ ಈ ರೀತಿಯಾಗಿ ಕಟ್ ಮಾಡ್ಕೊಬೇಕು. ಇದು ಒಂದು ಆರು ಪೀಸ್ ಆದರೂ ಕಟ್ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ನೆಕ್ ಪೀಸ್ಗೆ ಜಾಯಿಂಟ್ ಮಾಡೋದಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನೆಕ್ಕದು ನಿಮ್ಮದು ಡೀಪು ಎಷ್ಟಾಗಲ ಇದೆ, ಹಾಗೆಯೇ ಯಾವ ಒಂದು ಸೈಜ್ ಅನ್ನೋದ್ರ ಮೇಲೂ ಸಹ ಡಿಪೆಂಡ್ ಮಾಡಿಕೊಂಡು
ನೀವು ಈ ರೀತಿಯಾಗಿ ನೆಕ್ ಪೀಸ್ಗಳನ್ನ ಕಟ್ ಮಾಡ್ಕೊಬೇಕಾಗುತ್ತೆ. ಹೆಚ್ಚು ಕಮ್ಮಿ ಒಂದೆರಡು ಹೆಚ್ಚಾಗ್ಬೋದು, ಇಲ್ಲ ಒಂದೆರಡು ಕಮ್ಮಿ ಆಗ್ಬೋದು. ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪೀಸಸ್ಸು ನಾನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟ್ರೈಟಾಗಿ ಕಟ್ ಮಾಡೋ ಹಾಗಿಲ್ಲ, ಕ್ರಾಸಾಗಿಯೇ ಕಟ್ ಮಾಡಬೇಕು. ಸೊ ನನಗೆ ಇದಿಷ್ಟು ಸಾಕಾಗಲಿಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ಬಟ್ಟೆನಲ್ಲಿ ಈ ರೀತಿಯಾಗಿ ಕ್ರಾಸಾಗಿ ಮಾರ್ಕ್ನ ಮಾಡಿಕೊಂಡು ಇವನ್ನಾಗಿ ಕಟ್ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕ್ರಾಸಲ್ಲಿ ಕಟ್ ಮಾಡೋದ್ರಿಂದ ಬಟ್ಟೆ ಕೂಡ ಎಕ್ಸ್ಪ್ಯಾಂಡ್ ಆಗುತ್ತೆ ಅಲ್ವಾ. ಆವಾಗ ನಮಗೆ ನೆಕ್ ಪೀಸ್ಗೆ ಜಾಯಿಂಟ್ ಮಾಡೋದಕ್ಕೆ ನೆಕ್ಕಿಗೆ ಈಸಿಯಾಗಿ ನಾವು ಯಾವ ಥರನಾದರೂ ಜಾಯಿಂಟ್ ಮಾಡಿ ಟರ್ನ್ ಮಾಡಿದ್ರೂ ಸಹ ಈಸಿಯಾಗಿ ಎಲ್ಲ ಕಡೆ ಅದು ಬೆಂಡಾಗುತ್ತೆ. ಹಾಗಾಗಿ ಕ್ರಾಸಲ್ಲಿ ಕಟ್ ಮಾಡ್ಕೊಬೇಕಾಗುತ್ತೆ. ಈಗ ಇದಿಷ್ಟು ಆಯಿತು. ಇನ್ನು ಉಕ್ಸನ್ ಕಾಜಾ ಪಟ್ಟಿ ನಮಗೆ ಬೇಕಾಗುತ್ತೆ ಅಲ್ವಾ ಅಟ್ಯಾಚ್ ಮಾಡೋದಕ್ಕೆ. ಹಾಗಾಗಿ ಇನ್ನು ಮಿಕ್ಕಿರೋ ಅಂತಹ ಬಟ್ಟೆ ಇಷ್ಟೇ. ಹಾಗಾಗಿ ಉಕ್ಸನ್ ಕಾಜಾ ಪಟ್ಟಿಗೆ ನಾನಿಲ್ಲಿ ಬಟ್ಟೆನ ರೆಡಿ ಮಾಡಿ ಕಟ್ ಮಾಡ್ಕೊಳ್ತಾ ಇರುವಂಥದ್ದು. ಉಕ್ಸನ್ ಕಾಜಾಪಟ್ಟಿಗೆ ಒಂದು ಮೂರು ಇಂಚಷ್ಟು ಬಟ್ಟೆನ ಕಾಜಾಪಟ್ಟಿಗೆ ತೊಗೊಂಡ್ರೆ, ಉಕ್ಸಿಗೆ ಒಂದು ಎರಡು ಇಂಚಷ್ಟು ಬಟ್ಟೆನ ತೊಗೊಂಡ್ರೆ ಸಾಕಾಗೋಗುತ್ತೆ. ಇನ್ ಕೇಸ್ ಏನಾದರೂ ಬಟ್ಟೆ ಏನಾದರೂ ಶಾರ್ಟೇಜ್ ಆಯಿತು ಅಂತ ಅಂದರೆ ಈ ರೀತಿಯಾಗಿ ನನಗೆ ಇದೊಂದು ಸ್ವಲ್ಪ ಶಾರ್ಟೇಜ್ ಆಯಿತು, ಮುಂದಕ್ಕೆ ನಾನು ಬಟ್ಟೆನ ಅಟ್ಯಾಚ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೊತೀನಿ. ಸೊ ಇದಿಷ್ಟು ಬ್ಲೌಸ್ದು ಒಂದು ಕಟ್ಟಿಂಗ್ ವಿಡಿಯೋ ಆಗಿತ್ತು. ಎಲ್ಲವನ್ನು ತಿಳಿಸ್ಕೊಟ್ಟಿದ್ದೀನಿ ನಾನು. Front, back, sleeves, belt and ಎಲ್ಲವನ್ನು ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋನಲ್ಲಿ ಇದನ್ನು ಇಟ್ಕೊಂಡು ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. I hope friends ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thanks for watching. ಎಲ್ಲರಿಗೂ ಧನ್ಯವಾದಗಳು.